ಅವರ ಒಂದು ತೊಂಬತ್ತು ವರ್ಷಗಳ ಒಂದು ಸಾರ್ಥಕ ಬದುಕನ್ನು ನೀವೆಲ್ಲರೂ ಕೂಡ ಅವರ ಅಭಿಮಾನಿಗಳೆಲ್ಲ ಜಂಟಿಯಾಗಿ ಒಟ್ಟಿಗೆ ಸೇರಿಕೊಂಡು ಒಂದು ಸಂಭ್ರಮದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಒಂದು ಸಂದರ್ಭದಲ್ಲಿ ಈ ಎಲ್ಲ ಅವರ ಅಭಿಮಾನಿ ವರ್ಗದವರು ಇಲ್ಲಿ ನೆರೆದಿದ್ದಾರೆ. ಈ ಒಂದು ಕಾರ್ಯಕ್ರಮ ಅಪ್ಪಣ್ಣ ಹೆಗಡೆಯವರು ಮನುಷ್ಯನ ಒಂದು ಜೀವನದಲ್ಲಿ ಮುಖ್ಯವಾಗಿ ಪರೋಪಕಾರಾರ್ಥಮಿದಂ ಶರೀರಂ ಅಂತ, ಮನುಷ್ಯನ ಜೀವನ ಮುಖ್ಯವಾಗಿ ಯಾತಕ್ಕಾಗಿ ಅಂದರೆ ಪರೋಪಕಾರಾರ್ಥಮಿದಂ ಶರೀರಂ. ಇದು ಮುಖ್ಯವಾಗಿ ನಮ್ಮ ಜಗತ್ತಿನ ಎಲ್ಲ ಜೀವರಾಶಿಗಳಲ್ಲಿ ಶ್ರೇಷ್ಠವಾದಂಥ ಒಂದು ಜನ್ಮ ಅಂದರೆ ಮಾನವ ಜನ್ಮ. ಯಾತಕ್ಕಾಗಿ ಈ ಮಾನವ ಜನ್ಮವನ್ನು ಭಗವಂತ ನಮಗೆ ಅನುಗ್ರಹಿಸಿದ್ದಾನೆ ಅಂದರೆ, ಮನುಷ್ಯನಾದವನು ಈ ಜನ್ಮದಲ್ಲಿ ಮಾತ್ರ, ಅವನಿಗೆ ಮನುಷ್ಯ ಜನ್ಮದಲ್ಲಿ ಮಾತ್ರ ಒಂದು ಸಮಾಜ ಸೇವೆಯಿಂದ, ಪರಿಶ್ರಮದಿಂದ, ಸಾಧನೆಯಿಂದ ಉನ್ನತಿ ಪಡೆಯಲಿಕ್ಕೆ ಸಾಧ್ಯವಿದೆ. ಆದ ಕಾರಣದಿಂದಲೇ ಈ ಭಗವಂತ ನಮಗೊಂದು ಮನುಷ್ಯ ಜನ್ಮವನ್ನು ನೀಡಿದ್ದಾನೆ. ಆ ಮನುಷ್ಯ ಜನ್ಮದ ಒಂದು ಸಾರ್ಥಕತೆ ಹೇಗೆ ಅಂತೇಳಿದರೆ, ನಾವು ಕೂಡ ಸಮಾಜದಲ್ಲಿ ಉನ್ನತಿಯನ್ನು ಪಡೆದು ಇತರರನ್ನು ಕೂಡ ನಮ್ಮ ಸಮಾಜದಲ್ಲಿ ಉನ್ನತಿಗೆ ಏರಿಸುವ ಒಂದು ಕಾರ್ಯ ಸಮಾಜ ಸೇವೆ. ಇದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸೇವೆ. ನಾನಾ ಜನಸ್ಯ ಶುಶ್ರೂಷ ಕರ್ತವ್ಯ ಕರ್ಮನ್ವಿತೆ ಅಂತ ಭಗವಂತನ ಒಂದು ಒಂದು ಗೌ ಅನುಗ್ರಹ ಪಡಿಬೇಕಾದ್ರೆ ನಾವು ಸಮಾಜ ಸೇವೆಯು ಕೂಡ ನಮಗೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಅದರಿಂದ ಹೇಗೆ ನಾವು ಸಂಪಾದಿಸಿದ ಒಂದು ಸಂಪತ್ತಿಗೆ ತೆರಿಗೆಯನ್ನು ಹೇಗೆ ನೀಡ್ತೇವೆ, ಅದೇ ರೀತಿಯಲ್ಲಿ ಭಗವಂತನ ಒಂದು ಅನುಗ್ರಹ ನಮಗೆ ದೊರೆಯಬೇಕಾದರೆ ಸಮಾಜದ ಒಂದು ಸೇವೆ, ದೀನದಲಿತರ ಸೇವೆಯು ಕೂಡ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ನಮ್ಮ ಅಪ್ಪಣ್ಣ ಹೆಗಡೆಯವರು ಧಾರ್ಮಿಕ ಕ್ಷೇತ್ರದಲ್ಲಿರಲಿ, ಧರ್ಮ ಕ್ಷೇತ್ರದಲ್ಲಿರಲಿ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿರಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿರಲಿ, ಸಾಮಾಜಿಕ ಕ್ಷೇತ್ರದಲ್ಲಿರಲಿ, ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಅಮೂಲ್ಯವಾದಂಥ ಒಂದು ಸೇವೆಯಿಂದ ಸಾರ್ಥಕ ಬದುಕನ್ನು ಕಂಡವರು. ಮಾನವ ಜನ್ಮ ಭಗವಂತ ನೀಡಿದ್ದಕ್ಕೆ ನಾವು ನೀಡ್ತಕ್ಕಂಥ ತೆರಿಗೆ ಯಾವುದು ಅಂದರೆ ನಮ್ಮ ಬದುಕಿನಲ್ಲಿ ನಾವು ಸಾರ್ಥಕತೆಯನ್ನು ನಾವು ಪಡಿಬೇಕು, ಪರೋಪಕಾರವನ್ನು ಮಾಡಬೇಕು, ಇತರರ ಒಂದು ಶ್ರೇಯಸ್ಸನ್ನು ಕೂಡ ಹಾರೈಸಬೇಕು. ಇದು ನಮ್ಮ ಮಾನವ ಜನ್ಮ ಪಡೆದದ್ದಕ್ಕೆ ಭಗವಂತನಿಗೆ ನೀಡ್ತಕ್ಕಂಥ ಒಂದು ತೆರಿಗೆ ಅಂದರೆ ಸಾರ್ಥಕವಾದಂಥ ಒಂದು ಬದುಕು. ಅದನ್ನು ಅಂತಹ ಒಂದು ಸಾರ್ಥಕ ಬದುಕನ್ನು ಕಂಡವರು ಅಪ್ಪಣ್ಣ ಹೆಗ್ಡೆಯವರು. ಯಾವುದೇ ಕ್ಷೇತ್ರ ತೆಗೆದುಕೊಳ್ಳಿ, ಈ ಜಿಲ್ಲೆಯಲ್ಲಿ, ಈ ತಾಲೂಕಿನಲ್ಲಿ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮ ಇರಲಿ, ಬ್ರಹ್ಮಕಲಶ ಬ್ರಹ್ಮಕಲಶವಿರಲಿ, ನಾಗಮಂಡಲವಿರಲಿ, ಹೊರೆ ಕಾಣಿಕೆ ಕಾರ್ಯಕ್ರಮ ಇರಲಿ, ಯಾವುದೇ ಕಾರ್ಯಕ್ರಮದಲ್ಲಿಯೂ ಕೂಡ ಅಪ್ಪಣ್ಣ ಹೆಗ್ಡೆಯವರು ಮುಂಚೂಣಿಯಲ್ಲಿದ್ದಾರೆ. ನಮ್ಮ ಅವರ ಮತ್ತು ಬಾಂಧವ್ಯ ಬಹಳ ದೀರ್ಘಕಾಲದ ಒಂದು ಬಾಂಧವ್ಯ ಅವರು. ನಾವು ಎಲ್ಲ ಕಾರ್ಯಕ್ರಮದಲ್ಲಿಯೂ ಕೂಡ ನಾವು ಅವರು ಹೆಚ್ಚಾಗಿ ಈ ತಾಲೂಕಿನಲ್ಲಿ ಒಟ್ಟಿಗೆ ಸೇರ್ತಕ್ಕಂಥದ್ದೇ ಹೆಚ್ಚು. ಆದ್ದರಿಂದ ಬಹುದಿನಗಳ ದೀರ್ಘಕಾಲದ ಒಂದು ಬಾಂಧವ್ಯ ನಮಗೂ ಅವರಿಗೂ ಇದೆ. ಈ ಸಂದರ್ಭದಲ್ಲಿ ಇಂದಿನ ಒಂದು ಈ ಕಾರ್ಯಕ್ರಮದಲ್ಲಿ ಅವರ ಒಂದು ಭಿತ್ತಿ ಚಿತ್ರ ಚಿತ್ರವನ್ನು ಕೂಡ ಅನಾವರಣ ಮಾಡುವ ಒಂದು ಸಂದರ್ಭ ನಮಗೆ ಒದಗಿ ಒದಗಿದ ಬಗ್ಗೆ ಬಹಳ ಸಂತೋಷ ಪಡ್ತೇನೆ. ಅದೇ ರೀತಿಯಲ್ಲಿ ಶೈಕ್ಷಣಿಕ ಕ್ಷೇತ್ರ, ಅವರು ಆರಂಭದಿಂದಲೂ ಕೂಡ ಈ ಬಸರೂರಿನ ಒಂದು ಪಂಚಾಯಿತಿಯಲ್ಲಿ ಮೆಂಬರ್ ಆಗಿ, ಸದಸ್ಯರಾಗಿ, ಹಾಗೆಯೇ ವಿಧಾನಸಭೆಯ ಶಾಸಕರಾಗಿಯೂ ಕೂಡ ಸಾಕಷ್ಟು ಸಮಾಜ ಸೇವೆಯನ್ನು ಮಾಡಿದವರು ಅಪ್ಪಣ್ಣ ಹೆಗ್ಡೆಯವರು. ಶೈಕ್ಷಣಿಕ ಕ್ಷೇತ್ರದಲ್ಲಿ ದೊಡ್ಡ ಕ್ರಾಂತಿಯನ್ನೇ ಮಾಡಿದ್ದಾರೆ. ಈ ಒಂದು ಬಸರೂರಿನಲ್ಲಿಯೂ ಕೂಡ ಅನೇಕ ಸರ್ಕಾರಿ ಶಾಲೆಗಳ ಒಂದು ಅಭಿವೃದ್ಧಿಯಲ್ಲಿಯೂ ಕೂಡ ಅವರದ್ದು ಹೆಚ್ಚಿನ ಪಾತ್ರ. ಹಾಗೆ ಶಾರದಾ ಕಾಲೇಜು ಅವರ ಒಂದು ವಿಶ್ವಸ್ತ ಮಂಡಳಿಯಲ್ಲಿ ವಿಶ್ವಸ್ತರಾಗಿ, ಸಂಚಾಲಕರಾಗಿ ಆ ಕಾಲೇಜನ್ನು ಬಹಳ ಉನ್ನತಿಗೆ ತೆಗೆದುಕೊಂಡು ಹೋದವರು. ಹಾಗೆ ಅವರು ಕುಟುಂಬದಿಂದಲೂ ಕೂಡ ಗುರುಕುಲ ಎಂಬತಕ್ಕಂಥ ಒಂದು ಉದಾತ್ತವಾದಂಥ ಒಂದು ದೊಡ್ಡದಾದ ಶೈಕ್ಷಣಿಕ ಸಂಸ್ಥೆಯನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಬಹಳ ಕುಂದಾಪುರ ತಾಲೂಕಿನಲ್ಲಿ ಅತ್ಯಂತ ಪ್ರಖ್ಯಾತಿಯನ್ನು ಪಡೆದಂಥ ಒಂದು ವಿದ್ಯಾಸಂಸ್ಥೆಯಾಗಿದೆ. ಅದೇ ರೀತಿಯಲ್ಲಿ ಪ್ರತಿಯೊಂದು ಧಾರ್ಮಿಕ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಮುಂಚೂಣಿಯಲ್ಲಿ ಇದ್ದಾರೆ. ಇಲ್ಲಿ ಕೊಲ್ಲೂರಿನ ಒಂದು ಮೂಕಾಂಬಿಕಾ ಕ್ಷೇತ್ರದಲ್ಲಿಯೂ ಕೂಡ ಆಡಳಿತ ಧರ್ಮದರ್ಶಿಗಳಾಗಿ, ಬಸರೂರಿನ ತಮ್ಮ ಜನ್ಮಸ್ಥಳ ಇಲ್ಲಿಯ ಮಹತೋಬಾರ ಮಹಾಲಿಂಗೇಶ್ವರ ದೇವಾಲಯ, ಇದರ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಇವರ ಪಾತ್ರ ಮಹತ್ತರವಾಗಿದೆ. ಅದೇ ರೀತಿಯಲ್ಲಿ ಊರಿನ ಇನ್ನೂ ಅನೇಕ ದೇವಾಲಯಗಳಲ್ಲಿ ಎಲ್ಲರಿಗೂ ಒಂದು ಮಾರ್ಗದರ್ಶನ ಮಾಡುವ ಮೂಲಕ ದೇ ದೇವಾಲಯದ ಒಂದು ಅಭಿವೃದ್ಧಿಯಲ್ಲಿ ವಿಶೇಷವಾದಂಥ ಒಂದು ಪಾತ್ರವನ್ನು ವಹಿಸಿರ್ತಕ್ಕಂಥವರು ಅಪ್ಪಣ್ಣ ಹೆಗ್ಡೆಯವರು. ಹಾಗೆಯೇ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿಶೇಷವಾದಂಥ ಧರ್ಮಾಧಿಕಾರಿಗಳ ಅಭಿಮಾನಕ್ಕೆ, ಪ್ರೀತಿಗೆ ಪಾತ್ರರಾಗಿ ಅವರ ಒಂದು ಏನು ಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಯಾವುದೇ ಒಂದು ಕಾರ್ಯಕ್ರಮಗಳಿರಲಿ, ಅನೇಕ ರೀತಿಯ ಕಾರ್ಯಕ್ರಮ, ಜನಜಾಗೃತಿ ವೇದಿಕೆ, ಮಧ್ಯವರ್ಜನ ಶಿಬಿರ, ಹಾಗೂ ಗ್ರಾಮಾಭಿವೃದ್ಧಿ ಯೋಜನೆ, ಹೀಗೆ ಹತ್ತು ಹಲವಾರು ಅವರ ಯೋಜನೆಗಳಿದೆ. ಕುಂದಾಪುರದಲ್ಲಿ ಅದು ಯಶಸ್ಸನ್ನು ಗಳಿಸಲಿಕ್ಕೆ ಅಪ್ಪಣ್ಣ ಹೆಗ್ಡೆಯವರ ವಿಶೇಷವಾದಂಥ ಮಹತ್ತರವಾದಂಥ ಒಂದು ಶ್ರಮ ಪಾತ್ರವಿದೆ. ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಅವರು ತಮ್ಮ ಒಂದು ಸೇವೆಯನ್ನು ಮಾಡಿದವರು. ಎಲ್ಲ ಕ್ಷೇತ್ರದಲ್ಲಿ ಅಲ್ಲಿ ಜಾತಿ ಮತ ಪಂಥ ಯಾವ ರೀತಿಯ ಭೇದವೂ ಇಲ್ಲದೆ ಎಲ್ಲರೊಡನೆ ಒಂದು ಅಜಾತ ಶತ್ರುವಾಗಿ ಸಮಾಜದಲ್ಲಿ ಜನತೆಯ ಪ್ರೀತಿ ವಿಶ್ವಾಸವನ್ನು ಗಳಿಸುವ ಮೂಲಕ ಅವರು ಮಹತ್ತರವಾದಂಥ ಒಂದು ಅಪಾರವಾದ ಜನಸಂಪತ್ತನ್ನು ಗಳಿಸಿದವರು. ನಿಸ್ವಾರ್ಥವಾದ ಸೇವೆ ಜನರನ್ನ ಪ್ರತಿಯೊಬ್ಬರನ್ನು ಕೂಡ, ಈಗ ಮುಖ್ಯವಾಗಿ ಅವರಿಗೆ ಬಸರೂರು ಪಂಚಾಯತಿ ಅಂತ ಹೇಳ್ತಿತ್ತು. ಯಾಕೆ ಅಂದರೆ ಅಲ್ಲಿ ಒಂದು ಸಮಾಜದಲ್ಲಿ ಮನೆತನದಲ್ಲಿ ಯಾವುದೇ ಒಂದು ರೀತಿಯ ಒಂದು ವೈಮನಸ್ಯ ಉಂಟಾದರೂ ಕೂಡ ಅದನ್ನು ಪರಿ ಪರಿಹರಿಸುವುದರಲ್ಲಿ ಅಪ್ಪಣ್ಣ ಹೆಗ್ಡೆಯವರು ನಿಸ್ಸೀಮರು. ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಜನಸೇವೆಯನ್ನು ಮಾಡುವ ಮೂಲಕ ತೊಂಬತ್ತು ಸಂವತ್ಸರಗಳ ಒಂದು ಸಾರ್ಥಕ ಬದುಕನ್ನು ಕಂಡವರು ಅಪ್ಪಣ್ಣ ಹೆಗ್ಡೆಯವರು. ಅವರನ್ನು ಈ ಒಂದು ಸಂದರ್ಭದಲ್ಲಿ ಅವರ ಜನ್ಮದಿನೋತ್ಸವದಲ್ಲಿ ಡಿಸೆಂಬರ್ ಇಪ್ಪತ್ ಇಪ್ಪತ್ನಾಲ್ಕರಲ್ಲಿ ಸಂಭ್ರಮದಿಂದ ಅವರ ಅಭಿಮಾನಿ ವರ್ಗದವರು, ಅವರ ಕುಟುಂಬದ ವರ್ಗದವರು ಎಲ್ಲರೂ ಸೇರಿ ವೈಭವದ ಒಂದು ಜನ್ಮದಿನೋತ್ಸವವನ್ನು ಆಚರಿಸುವ ಒಂದು ಸಂಕಲ್ಪವನ್ನು ಮಾಡಿದ್ದೀರಿ. ಆ ಒಂದು ಕಾರ್ಯಕ್ರಮ ಯಶಸ್ಸು ಅದಕ್ಕೆ ದೊರಕಲಿ. ಭಗವಂತನು ಯಾವುದೇ ರೀತಿಯ ವಿಘ್ನಗಳಿಲ್ಲದೆ ನಿರ್ವಿಘ್ನವಾಗಿ ನಿಮ್ಮೆಲ್ಲರ ಒಂದು ಸಹಕಾರದಿಂದ ವೈಭವದಿಂದ ಆ ಕಾರ್ಯಕ್ರಮ ನಡೆಯಲಿ. ಅವರು ತೊಂಬತ್ತು ಸಂವತ್ಸರಗಳನ್ನು ಪೂರ್ಣ ಪೂರ್ಣಗೊಳಿಸಿದ ಸಂಬ ಸಂದರ್ಭದಲ್ಲಿ ಆ ಭಗವಂತ ಇನ್ನೂ ಹೆಚ್ಚಿನ ಆರೋಗ್ಯಪೂರ್ಣವಾದ ನೂರು ಸಂವತ್ಸರಗಳನ್ನು ಕಾಣುವ ಒಂದು ಯೋಗವನ್ನು ಕೂಡ ನಿಮಗೆಲ್ಲರಿಗೂ ಆ ಭಗವಂತ ಒದಗಿಸಲಿ. ಅವರಿಗೂ ಕೂಡ ಶ್ರೇಯಸ್ಸಾಗಲಿ, ಅವರ ಕುಟುಂಬಕ್ಕೂ ಕೂಡ ಆಯುರಾರೋಗ್ಯ ಆನಂದೇಶ್ವರವನ್ನು ದೇವರು ಕರುಣಿಸಲಿ.
ನಾನು ರಾಜಕೀಯ ಕ್ಷೇತ್ರ ಬಂದಾಗ ಅಪ್ಪಣ್ಣ ಹೆಗ್ಡೆಯರ ಬಗ್ಗೆ ಇಡೀ ಪ ಎಲ್ಲ ವರ್ಗದ ಜನರ ಪ್ರೀತಿಯನ್ನು ಗಳಿಸಿದವರು ಅಂದರೆ ಭಾಳ ದೊಡ್ಡ ಅಭಿಮಾನಿಗಳನ್ನು ಇಟ್ಕೊಂಡು ರಾಜಕೀಯ ಮಾಡಿದವರು. ಯಾವುದೇ ಒಂದು ಊರಲ್ಲಿ ದೇವಸ್ಥಾನ ಆಗಬೇಕಾದ್ರೆ ಫಸ್ಟು ಅಪ್ಪಣ್ಣ ಹೆಗ್ಡೆಯರ ಮನೆಗೆ ಬಂದು ಅವ್ರ ಹತ್ರ ಚರ್ಚೆ ಮಾಡಿ ಅಷ್ಟಮಂಗಳ ಇಡಬೇಕಾ, ಆರಡ ಪ್ರಶ್ನೆ ಇಡಬೇಕಾ, ಯಾವುದನ್ನು ಚರ್ಚೆ ಮಾಡಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಅವರ ಗೌರವಾಧ್ಯಕ್ಷತೆಯಲ್ಲಿ ಜೀರ್ಣೋದ್ಧಾರ ಕೆಲಸ ಪ್ರಾರಂಭ ಮಾಡ್ತಾರೆ. ಗುದ್ಲಿ ಪೂಜೆ ಕೆಲಸ ಮಾಡ್ತಾರೆ. ಗುದ್ಲಿ ಪೂಜೆ ಮಾಡಿದ ಮೇಲೆ ನಮ್ಮ ಕೆಲಸ ಮುಗೀತಂತ ನಾವು ತಿಳ್ಕೊ. ಆದರೆ ಅಪ್ಪಣ್ಣ ಹೆಗ್ಡೆಯರು ಆಗಲ್ಲ. ಗುದ್ಲಿ ಪೂಜೆ ಯಾವತ್ತು ಮಾಡ್ತಾರೆ ಅದಕ್ಕೆ ಬಂಡವಾಳ ಕೂಡಿ ಹಾಕ್ಲಿಕ್ಕೆ ಧರ್ಮಸ್ಥಳಕ್ಕೆ ಹೋಗಿ ಎಲ್ಲೆಲ್ಲಿ ಯಾರ ಹತ್ರ ಹೋಗ್ಬೇಕಂತ ಹೇಳಿ ಮಾರ್ಗದರ್ಶನ ಕೊಟ್ಟು ಅವರೇ ಫೋನ್ ಮಾಡಿ ಹೇಳಿ ಹಣ ಒಟ್ಟು ಮಾಡಿ ಅದನ್ನು ಪ್ರತಿಷ್ಠೆ ಮಾಡುವ ತನಕ ಹೋರಾಟ ಮಾಡ್ತಕ್ಕಂಥ ಎರಡೂ ತಾಲೂಕಲ್ಲಿ ಒಬ್ಬ ಧಾರ್ಮಿಕ ಮುಖಂಡ ಇದ್ದಿದ್ರೆ ಅದು ಅಪ್ಪಣ್ಣ ಹೆಗ್ಡೆ. ಇವತ್ತು ನಮ್ಮ ದೇವಸ್ಥಾನ ಭದ್ರಕಾಳಿ ದೇವಸ್ಥಾನ ಒಂದ್ಸರಿ ಸಮಸ್ಯೆ ಉಂಟಾಯಿತು. ಒಂದು ವರ್ಷ ಪೂಜೆ ನಡೀಲಿಲ್ಲ. ಊರಿನವರಿಗೂ ಮೂರು ಮನೆಯವರಿಗೂ ಜಗಳ. ಆದರೆ ಅಪ್ಪಣ್ಣ ಹೆಗ್ಡೆಯವರು ಎಲ್ಲಿ ಕೈ ಹಾಕ್ತಾರೆ ಅಲ್ಲಿ ಪರಿಹಾರ ಆಗ್ತದೆ ಅನ್ನೋದಕ್ಕೆ ಇಲ್ಲಿ ಬಸರೂರು ಏನು ಹೇಳಿದ್ರು, ಯಾರು ಹೇಳಿದ್ರು? ಉಪ ಬಸರೂರು ನ್ಯಾಯ ಪಂಚಾಯಿತಿ ಅಂತ ಹೇಳಿದ್ರು. ನನಗೆ ಖುಷಿ ಆಯ್ತು, ಯಾಕಂದ್ರೆ ನಮ್ಮ ಭದ್ರಕಾಳಿ ದೇವಸ್ಥಾನ ಒಂದು ವರ್ಷ ಬೀಗ ಹಾಕಿದ ಸಂದರ್ಭದಲ್ಲಿ ನಮ್ಮ ಯಕ್ಷಗಾನ ತೀರಿ ಹೋದ್ರಲ್ಲ ಎಂ ಎಂ ಹೆಗ್ಡೆ ಇವರಿಬ್ಬರು ಮೂರು ದಿನ ಕೂತ್ಕೊಂಡು ಆ ದೇವಸ್ಥಾನದಲ್ಲಿ ಮೂರು ದಿನದೊಳಗೆ ದೇವಸ್ಥಾನದಲ್ಲಿರ್ತಕ್ಕಂಥ ಪರಿಹಾರ ಮಾಡಿ ಒಂದು ವ್ಯವಸ್ಥೆ ಆಡಳಿತ ಮಂಡಳಿ ರಚನೆ ಮಾಡಿ ಮೂರು ಮನೆಯವರಿಗೂ ಮತ್ತು ಊರಿನವರಿಗಿದ್ದಂಥ ಆ ಮುಚ್ಚ ದೇವಸ್ಥಾನ ಬಾಗಿಲು ಹಾಕಿದ್ದನ್ನು ತೆಗೆಸಿ ದೇವಸ್ಥಾನವನ್ನು ಇವತ್ತು ಭದ್ರಕಾಳಿ ಶಿಲಾಮಯ ದೇವಸ್ಥಾನ ಆಗಬೇಕಾದ್ರೆ ಅಪ್ಪಣ್ಣ ಹೆಗ್ಡೆಯವರ ಒಂದು ಕೊಡುಗೆ ಅಪಾರ ಇದೆ. ಇವತ್ತು ಆ ದೇವಸ್ಥಾನಕ್ಕೆ ರಕ್ತಚಂದನ ಮರ ತರಬೇಕಿಂತ ಮುಂಚೆ ಅವ್ರ ಹತ್ರ ಚರ್ಚೆ, ನಮ್ಮೂರಿನವ್ರು ಚರ್ಚೆ ಮಾಡಿ ಇವತ್ತು ರಕ್ತಚಂದನ ಮರ ತಂದು ಅದನ್ನು ಪುನರ್ ಪ್ರತಿಷ್ಠೆ ಮಾಡ್ತಕ್ಕಂಥ ಸಂದರ್ಭ ಬಹುಶಃ ಅವರ ಅಮೃತ ಹಸ್ತದಲ್ಲೇ ಅದು ಉದ್ಘಾಟನೆ ಆಗಲಿಕ್ಕಿದೆ. ಅಂಥ ಪುಣ್ಯಾತ್ಮರ ಕೈ ಅವ್ರ ಮುಟ್ಟಿದಲ್ಲಿ ಅವರ ಕೈಯಿಂದ ಎಲ್ಲಿ ನಾವು ಕ ಕಲ್ಲನ್ನು ಹಾಕ್ತೇವೆ ಅದು ಪೂರ್ಣಗೊಳ್ತದೆ ಅನ್ನೋದಕ್ಕೆ ಅವರೊಬ್ಬರು ಸಾಕ್ಷಿ. ಶಾಸಕರಾಗಿ ಬಿಡಿ, ಇಡೀ ಜಿಲ್ಲೆಯಲ್ಲಿ, ಇಡೀ ಎಲ್ಲಿ ಇಡೀ ಬೆಂಗಳೂರಲ್ಲಿ ಅವರ ಮಾತು, ಅವ್ರು ಹೋದಲ್ಲಿ ಕೆಲಸ ಆಗ್ತದೆ ಅನ್ನೋದಕ್ಕೆ ಬೊಂಬೆಗೆ ಹೋದರೆ ಅಪ್ಪಣ್ಣ ಕರ್ಕೊ ಬರಬೇಕಿತ್ತು. ಎಲ್ಲಿಗೆ ಹೋದರೂ ಅಪ್ಪಣ್ಣ ಹೇಳಿ ಸಾಕು, ನಮಗೇನು ತೊಂದರೆ ಆಗೋದಿಲ್ಲ ಅನ್ನೋ ಮಾತನ್ನು ಪ್ರತಿ ವರ್ಗದ ಜನ, ಬರೀ ಶೆಟ್ಟರ್ ನಾಯಕರಲ್ಲ, ಎಲ್ಲ ವರ್ಗದ ಜನರಿಗೆ, ಬಡ ವರ್ಗದ ಜನರಿಗೆ ಅತಿ ಹೆಚ್ಚು ಪ್ರೀತಿಯನ್ನು ಕೊಟ್ಟಿರ್ತಕ್ಕಂಥ ಈ ಜಿಲ್ಲೆಯ ಶಾಸಕರನ್ನ ಮನಸ್ಸಿಗೆ ತಂದಿದ್ರೆ ಅವರು ಮೊದಲ ಸ್ಥಾನ. ಅಂಥವರು ಎ ಟಿ ಕೊಡ್ಗೆರೆ ಭಟ್ರು ಅವರು ಸಮ ಸಮವಯಸ್ಕದವರು. ಇವತ್ತು ಬಹುಶಃ ವಿಶೇಷವಾಗಿ ತೊಂಬತ್ತರ ಸಂಭ್ರಮ ಏನಿದೆ ಅದು ಕುಂದಾಪುರ ಬೈಂದೂರು ತಾಲೂಕಿನಲ್ಲ, ಇಡೀ ಉಡುಪಿ ಜಿಲ್ಲೆಯ ಸಂಭ್ರಮವಾಗಿ ಆಗಲಿ ಅಂತ ಹಾರೈಸಿ ಅವರಿಗೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.